ಮಾಡ್ಬೇಕು.
ನೀ ಕುಂತಿದಿ ಕುರ್ಚದ ಮ್ಯಾಗ, ನನ್ನ ಕಣ್ಣ ನಿನ್ನ ಮ್ಯಾಗ.
ಸೊ ವೀಕ್ಷಕರೇ, welcome back to another video. ಈಗ ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಕೂಡ ಬಿಡುಗಡೆ ಆಗಿದೆ. ಪ್ರೋಮೋ ನೋಡೋದರೆ ನಿಜವಾಗ್ಲೂ ತುಂಬಾ ಮಸ್ತಾಗಿರುತ್ತೆ ಇವತ್ತಿನ ಎಪಿಸೋಡು ಅಂತ ಹೇಳ್ಬಿಟ್ಟು ಗೊತ್ತಾಗ್ತದೆ. ಇನ್ನು ರಾಮಾಚಾರಿ ಧಾರಾವಾಹಿಯ ರಿತ್ವಿಕ್ ಕೃಪಾಕರ್ ಮತ್ತು ಮೌನ ಗುಡ್ಡೆಮನೆ ಈಗ ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನು ಕೊಟ್ಟಿದ್ದಾರೆ. ಸೊ ವೀಕ್ಷಕರೇ, ಸದ್ಯ ಈಗ ಬಿಗ್ ಬಾಸ್ ಮನೆಯಲ್ಲಿ ಜೋಡಿಗಳಾಗಿ ವಿಂಗಡಣೆ ಆಗಿರುವ ವಿಚಾರ ಎಲ್ಲರಿಗೂ ಗೊತ್ತೇ ಇದೆ. ಇನ್ನು ಈ ಜೋಡಿ ಅಂದರೆ ರಾಮಾಚಾರಿಯ ಜೋಡಿ ಈಗ ಬಿಗ್ ಬಾಸ್ ಮನೆಗೆ ಯಾಕೆ ಎಂಟ್ರಿ ಕೊಟ್ಟಿದ್ದಾರೆ? ಇನ್ನು ಇಲ್ಲಿ ತೋರಿಸಿಲ್ಲ, ಇವರು ವೈಲ್ಡ್ ಕಾರ್ಡಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಆದರೆ ಬಂದಿದ ತಕ್ಷಣ ಇಲ್ಲಿ ಬಿಗ್ ಬಾಸ್ ಅವರು ಹೇಳ್ತಾರೆ ನಿಮ್ಗೊಂದು ಉಡುಗೊರೆ ಇದೆ ಅಂತ ಹೇಳ್ಬಿಟ್ಟು. ಇನ್ನು ಕರೆಕ್ಟಾಗಿ ಮೌನ ಗುಡ್ಡೆ ಮನೆಯವ್ರು ಹೇಳ್ತಾರೆ ಬೆಲ್ಟ ಅನ್ನೋದನ್ನು. ನಿಜವಾಗ್ಲೂ ಅದನ್ನು ಕೇಳಿಸ್ಕೊಂಡಿದ ತಕ್ಷಣ ಎಲ್ಲರೂ ಕೂಡ ಬಿಗ್ ಬಾಸ್ ಸ್ಪರ್ಧಿಗಳು ನಗಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇನ್ನು ಇಲ್ಲಿ ಇವ್ರಿಗೆ ಬೆಲ್ಟ್ನ ಕೊಟ್ಬಿಟ್ಟು ಇವರು ಕೂಡ ಒಟ್ಟಿಗೆ ಇರಬೇಕು ಅಂದರೆ ರಿತ್ವಿಕ್ ಕೃಪಾಕರ್ ಮತ್ತು ಮೌನ ಗುಡ್ಡೆ ಮನೆ ಇವರಿಬ್ಬರಿಗೂ ಕೂಡ ಮನೆಗೆ ಬಂದಿದ ತಕ್ಷಣ ಈಗ ಬೆಲ್ಟ್ ಕೂಡ ಕೊಟ್ಟಿದ್ದಾರೆ. ಆದರೆ ಇವರು ವೈಲ್ಡ್ ಕಾರ್ಡಲ್ಲಿ ಎಂಟ್ರಿ ಕೊಟ್ಟಿದ್ದಾರಾ ಅಥವಾ ಗೆಸ್ಟ್ ಆಗಿ ಬಂದಿದ್ದಾರಾ ಅನ್ನೋದು ನಿಜವಾಗ್ಲೂ ಬಿಗ್ ಬಾಸ್ ಸ್ಪರ್ಧಿಗಳಲ್ಲಿ ಒಂದು ಇವಾಗ ಯೋಚನೆ ಅಂತೂ ಸ್ಟಾರ್ಟ್ ಆಗಿರೋದಂತೂ ಖಂಡಿತ. ಸೊ ಈಗ ರಾಮಾಚಾರಿ ಧಾರಾವಾಹಿಯ ಹೀರೋ ಮತ್ತು ಹೀರೋಯಿನ್ ಬಿಗ್ ಬಾಸ್ ಮನೆಗೆ ಎಂಟ್ರಿ ಅಂತೂ ಕೊಟ್ಟಾಗಿದೆ. ಇನ್ನು ರಾಮಾಚಾರಿ ಧಾರಾವಾಹಿಯ ಹೀರೋಯಿನ್ ಆದ ಮೌನ ಗುಡ್ಡೆ ಮನೆಯವರ ಕೈಲಿ ಒಂದು ರೋಸ್ ಕೂಡ ಇದೆ. ಇನ್ನು ಆ ರೋಸು ನನ್ನ ಇಂಪ್ರೆಸ್ ಮಾಡಿದ್ರೆ ಇಲ್ಲಿರೋ ಸ್ಪರ್ಧಿಗಳಲ್ಲಿ ಯಾರಿಗಣ ಒಬ್ಬರಿಗೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ಮೌನ ಗುಡ್ಡೆ ಮನೆಯವರು ಹೇಳ್ತಾರೆ. ಸದ್ಯ ಈಗ ಮನೆಯಲ್ಲಿ ಏನಿದೆ ಆರ್ ಜೋಡಿ ಇವ್ರನ್ನ ಇಂಪ್ರೆಸ್ ಕೂಡ ಮಾಡ್ತಾರೆ ಅಂತ ಕಾಣಿಸುತ್ತೆ. ಆದರೆ ಈ ರೋಸು ಯಾರ ಪಾಲಾಗಿದೆ ಅಂತ ಹೇಳ್ಬಿಟ್ಟು ಗೊತ್ತಿಲ್ಲ. ಆದರೆ ಇಲ್ಲಿ ಹನುಮಂತ್ ಅವರು ಗೌತಮಿಯವರು ಬಂದಾಗ ಇಲ್ಲಿ ಹನುಮಂತ್ ಅವರು ಒಂದು ಹಾಡು ಕೂಡ ಹೇಳ್ತಾರೆ. ಇನ್ನು ಇದಕ್ಕೆ ಇಲ್ಲಿ ಮೌನ ಗುಡ್ಡೆ ಮನೆಯವರು ಬಿದ್ದು ಬಿದ್ದು ಕೂಡ ನಗ್ತಾರೆ. ಸೊ ವೀಕ್ಷಕರೇ, ಸದ್ಯ ಈಗ ಬಿಟ್ಟಿರೋ ಪ್ರೋಮೋದಲ್ಲಿ ಇಷ್ಟು ಮಾತ್ರ ಗೊತ್ತಾಗ್ತದೆ. ಸೊ ವೀಕ್ಷಕರೇ, ಸದ್ಯ ಈಗ ಬಿಗ್ ಬಾಸ್ ಮನೆಯಲ್ಲಿ ಜೋಡಿ ಟಾಸ್ಕ್ ಆರಂಭ ಆಗಿದೆ. ಇನ್ನು ನಿನ್ನೆಯಿಂದ ಟಾಸ್ಕ್ಗಳನ್ನ ಕೂಡ ಕೊಟ್ಟಿದ್ದಾರೆ. ಈ ಟಾಸ್ಕಲ್ಲಿ ಯಾರು ಹೆಚ್ಚು ವಿನ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಆಲ್ರೆಡಿ ಗೊತ್ತಾಗಿದೆ. ಇನ್ನು ಈ ಜೋಡಿಯಲ್ಲಿ ಬೆಸ್ಟ್ ಜೋಡಿ ಯಾರಂತ ಹೇಳಬೇಕಿದೆ. ಇನ್ನು ರಾಮಾಚಾರಿ ಜೋಡಿ ಇಲ್ಲಿ ಮನೆಯಲ್ಲಿರೋ ಬಿಗ್ ಬಾಸ್ ಸ್ಪರ್ಧಿಗಳ ಜೋಡಿಗಳಲ್ಲಿ ಅಂದರೆ ಯಾರ ಜೋಡಿ ಏನಿದೆ ಆ ಜೋಡಿಯಲ್ಲಿ ಯಾವುದು ಬೆಸ್ಟ್ ಜೋಡಿ ಅಂತ ಇಲ್ಲಿ ಅನೌನ್ಸ್ ಮಾಡೋಕ್ಕೆ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಅನ್ನಿಸ್ತದೆ. ಸೊ ವೀಕ್ಷಕರೇ, ನಿಮ್ಮ ಅನಿಸಿಕೆಯ ಪ್ರಕಾರ ರಾಮಾಚಾರಿ ಜೋಡಿ ಬಿಗ್ ಬಾಸ್ ಮನೆಗೆ ಏಕೆ ಎಂಟ್ರಿ ಕೊಟ್ಟಿರಬಹುದು ಎಂಬುದನ್ನು ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ತಿಳಿದುಕೊಳ್ಳಲು ಮಿಸ್ ಮಾಡದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.